ಕೇವಲ 3 ಎಕರೆ ಹೊಲ ಇಟ್ಟುಕೊಂಡು ಈ ಸುತ್ತ ಹಟ್ಟಿನ ಪ್ರಗತಿಪರ ರೈತ ಎಂದು ಸರ್ಕಾರದಿಂದ ಸರ್ಟಿಫಿಕೇಟ್ ಇರುವ 5 ಲಕ್ಷ ರೂಪಾಯಿ ತೆಗೆದುಕೊಂಡಿಯಲ್ಲ. ನಾನ್ಯಾರು? ಈ ತಾಲೂಕಿನ ಅಧ್ಯಕ್ಷ. ರೈತ ಭೂಮಿಯನ್ನು ನಂಬಿಕೊಂಡು ಬಿತ್ತನೆ ಮಾಡಿದಂತೆ ಈ ಶ್ರೀಕಾಂತಗೌಡ ಜನರ ನಂಬಿಕೊಂಡು ರೊಕ್ಕ ಹಾಕತಾನ. ಇಲೆಕ್ಷನ್ ಬರ್ತಂದ್ರೆ ಜನ ಹೋಳಿ ಹಬ್ಬಿದ್ದಂಗ. 500 ಕೊಟ್ರೆ ನಿನ್ನ ಕಡೆ, 1000 ಕೊಟ್ರೆ ನನ್ನ ಕಡೆ. ಯಾಕ ನೋಟಿಗಾಗಿ ಹೋಟ ಮಾರಿಕೊಂಡ ಜೀವನ ಮಾಡೋ ಪ್ರಜೆಗಳೇ, ಎತ್ತ ಕಡೆ ಲಕ್ಷ ಕೊಟ್ಟು ಕೇಳಿ. ಇವತ್ತ ನಿಮ್ಮ ಮಣಿ ಬಾಗಿಲ ಕಾಯಿಯ ನಾಯಿ ಕಿಮ್ಮತ್ತು ಎಷ್ಟೈತಿ ಗೊತ್ತಾ? 10,000. ನೀನು ತಿಂದ ಹೇಸಿಗೆಯನ್ನು ಓಣಿ ಸ್ವಚ್ಛ ಮಾಡುವ ಹಂದಿ ಕಿಮ್ಮತ್ತು ಎಷ್ಟೈತಿ ಗೊತ್ತಾ? ಏಯ್!
15,000. ನಿನ್ನ ಜೀವನಕ್ಕಾಗಿ ಸಾಕಿರುವ ಕುರಿಯ ಕಿಮ್ಮತ್ತೆಷ್ಟ? 20,000. ಇವತ್ತ ನೋಟಿಗಾಗಿ ಹೋಟ ಮಾರಿಕೊಳ್ಳವರ ಕೈಯ ಕಾಲಿಲ್ಲದ ಅಂಗವಿಕಲಾಗಿ ಜೀವನ ಮಾಡವನು ಇವತ್ತು ದೇವಸ್ಥಾನದಲ್ಲಿ ಬಸ್ ಸ್ಟ್ಯಾಂಡಿನಲ್ಲಿ ನಿಂತು ಎಷ್ಟು ಗಳಿಸ್ತಾನಂದ್ರೆ ದಿನ ಪಗಾರ 200ರಿಂದ 500 ರೂಪಾಯಿ ಸಂಪಾದನೆ ಮಾಡ್ತಾನೆ. ಆದ್ರೆ ನೀವು 1,000 ರೂಪಾಯಿಗೆ ನಿಮ್ಮನ್ನೇ ನೀವು ಮಾರಿಕೊಂಡ ಹೋಟ್ ಹಾಕಿದವರ 5 ವರ್ಷದ ಕ್ಯಾಲ್ಕುಲೇಟರ್ದಲ್ಲಿ ಲೆಕ್ಕ ಮಾಡಿ ತೆಗೆದ್ರ 65 ಪೈಸಾ ನಿಮ್ಮ ಕಿಮ್ಮತ್ತ. ನಿಮ್ಮಪ್ಪ ಹೇಳ್ತಾನೆ ಮನೆಯಾಗೆ, ತಮ್ಮ ನಂದು ರಾಷ್ಟ್ರದ ಪಕ್ಷ, ಈ ವರ್ಷ ನನ್ನ ಪಕ್ಷಕ್ಕ ಹೋಟ್ ಹಾಕಬೇಕಂದ್ರ ಜನ್ಮ ಕೊಟ್ಟ ತಂದಿ ಮಾತು ಕಿಮ್ಮತ್ತಿಲ್ಲದ ನಿಮ್ಮನ್ನ ನೀವು ಮಾರ್ಕೊಂಡಿರ್ತೀರ. ಆವಾಗ ಹೇಳ್ತೀರಿ, ಇಲ್ಲಪ್ಪ ನನ್ನ ಪಕ್ಷ ಇದ. ಅಷ್ಟೇ ಯಾಕ, 1000 ಮಂದಿಗೆ ತಾಳಿ ಕಟ್ಟಿ ಹೆಂಡತಿಗೆ ಹೇಳ್ತೀರಿ, "ಏಯ್, ನಾನು ಈ ಪಕ್ಷದ ಕಾರ್ಯಕರ್ತ, ಈ ಪಕ್ಷದ ಹೋಟ್ ಹಾಕಂದಾಗ ನಿನ್ನ ಹೆಂಡತಿ ಹೇಳ್ತಾಳ, ಈ ಅಡಿಗೆ ಮಾಡ ಕುಕ್ಕರ್ ಕೊಟ್ಟರು, ನಿಮಗ ಹಾಕೋಕ ನಿಕ್ಕರ್ ಕೊಟ್ಟರು, ನನ್ನ ಮನಸ್ಸಿಗೆ ಬಂದ ಪಕ್ಷಕ್ಕ ಹೋಟ್ ಹಾಕ್ತಾನಂತ ಹೇಳ್ತಾಳ. ಆವಾಗ ಹಿಂದಿನ ಕಾಲ ಕೇಳಿದ್ರಿ, ಹರಿಶ್ಚಂದ್ರರಾಜ ಸತ್ಯಕ್ಕಾಗಿ, ನ್ಯಾಯಕ್ಕಾಗಿ, ಧರ್ಮಕ್ಕಾಗಿ ಮಾಡಿಕೊಂಡ ಹೆಂಡತಿನ ಹುಟ್ಟಿಸಿದ ಮಕ್ಕಳನ್ನು ಬಿಟ್ಟ, ತನ್ನನ್ನು ತಾನು ಮಾರಿಕೊಂಡ ಮಶಾನಕ್ಕಾದ ಅಂತ. ಇವತ್ತು ನೀವ ಕೇವಲ 1,000ಕ್ಕಾಗಿ ನಿಮ್ಮನ್ನ ನೀವು ಮಾರ್ಕೋತೀರಿ. ಆವಾಗ ನಮ್ಮೂರ ಕನ್ನಡ ಶಾಲೆ ಕಟ್ಟಿಸ್ಕೊಡ್ರಿ, ಊರಾಗ CC road ಮಾಡಿಸ್ಕೊಟ್. ಯಪ್ಪ, ಹಿಂದೆ ಬಿದ್ದ ಬೋತ್ ಯಾರ ನಿಮ್ಮ ಅಪ್ಪ ತುಂಬುತ್ತಾನೆ? ಆವಾಗ ನೋಡ, 5 ವರ್ಷ ನಿತ್ತ ಗುಮ್ಮಟಿ ಗುಂಬಿಸ್ಕೋಕ ಬೇಕು ಬಾಯಿ ಮುಚ್ಕೊಂಡ. ಧನ್ಯ ಇಂಥ ಬಾಯಿ ಬಲ್ಲ ಶ್ರೀಕಾಂತ ಗೌಡನ ಎದುರು ಹಾಕೊಂಡು ನೀನ ಬದುಕ್ತೀಯ? ಏ! ದೌಲತ್ತಿನಲ್ಲಿ ಶ್ರೀಮಂತಿ ಶ್ರೀಕಾಂತ ಗೌಡ, ದುಡ್ಡಿನಲ್ಲಿ ಶ್ರೀಮಂತಿ ಶ್ರೀಕಾಂತ ಗೌಡ, ದಿಮಾಕಿನಲ್ಲಿ ಶ್ರೀಮಂತಿ ಶ್ರೀಕಾಂತ ಗೌಡ. ಕೇವಲ 3 ಎಕರೆ ಹೊಲ ಇಟ್ಟುಕೊಂಡು ತುಂಬಿದ ಸಂಸಾರ ಎಂದು ಊರಾಗ ಜೀವನ ಮಾಡ್ತೀಯಲ್ಲ. ಏ! ನಿನ್ನಿದ ರೀತಿ ಬದುಕಾಕ ಬಿಟ್ರ ನನಗೆ ಇಲ್ಲಿ ಕೌಡಿ ಕಾಸಿ ಕಿಮ್ಮತ್ತಿಲ್ದಂಗಾಕೈತಿ. ಹೇಗಾದ್ರೂ ಮಾಡಿ ನಿನ್ನ ಮನಿ ಮಶಾನ್ ಮಾಡಕ ಬೇಕ. ಲೆಕ್ಕಾಚಾರಿ, ಏ ಲೆಕ್ಕಾಚಾರಿ, ಏ ಲೆಕ್ಕಾಚಾರಿ,
ಎಲ್ಲಿ ಹೇಳ್ತೀರಿ? ಏನ್ರಿ ನಾಯಿ ಅವ್ನು ಕಂಡುಪಟ್ಟಿ ಅವ್ರು ನಟ್ಟ ಐದಾರು ನಾಯಿ ಬೆನ್ ಹತ್ತಿ ಬಂದವ್ರಿ. ಒಂದು ನಾಯಿ ಬಿಡವಲ್ರು. ಒಟ್ಟೆ ದೋತ್ರ ಕಚ್ಚಿ ಹರಿದು ನಂದು ಎಲ್ಲ ಹರಿದು ಬಿಡ್ತಿದ್ವು ಎಲ್ಲ ಕೂಡಿ ಅವ್ನು ಅವ್ನು ಹಡ್ಡ.
ಏ ಹೆಣ್ಣಾಗಿ ಹುಟ್ಟಿದವನ
ಎಣ್ಣಾಗೇನು ಹುಡ್ತಾರ್ರಿ? ಎಣ್ಣಾಗೇನು ಹುಡ್ತಾರು? ಅವ್ನು ಅವನು ಊರಾಗ ನರ್ಸ್ ಬಾಯಿಗಳಿಗೆ ಹೇಳಿ ಆಪರೇಷನ್ ಮಾಡಿಸಿ ಬಿಡ್ರಿ, ಊರಾಗ ಕಾಗಳಿ ಭಾಳ ಮಾಡಾಕ್ತಾವ ನಾಯಿಗಳು.
ವಾದ ಕೆಲಸ ಏನಾತ ಅದನ್ನ ಬಗಳ ಮಾರಿ ಅಂತ ಹಡಿಸಿಗಂಡ
ಆದ ಕೆಲಸ ಏನಾಕತ್ರಿ? ಆದ ಕೆಲಸ ಏನಾಕತ್ರಿ? ಕಲ್ಯ ಮಲ್ಯ ನಾನು ನೋಡಿ ಓಡೇ ಹೋದ್ ಬಿಟ್ರಿ ಮಕ್ಕಳವ್ರು.
ಹೇಳ್ಬೇಕಲ್ಲ.
ಏನ್ರಿ
ಶ್ರೀಕಾಂತಗೌಡನ ಎದುರು ಹಾಕೊಂಡ್ರೆ ಮಕ್ಕಳ ನಿಮ್ಮ ಮಣಿ ಮನುಷ್ಯನ ಕತಿ ಅಂತ
ಅದ ಏನ್ರಿ? ಅದಕ್ಕ ಅವ್ರ ಏನಂದ್ರ ಗೊತ್ತೇನ? ಲೇ ಹಲ್ಕಟ್ ಸುಳಿ ಮಗನ, ಲೇ ಮಾಂಗ್ಯ ಸುಳಿ ಮಗನ, ಲೇ ಕಿಸುಬಾಯಿ ಹಡ್ಸಿಗಡ್ಡ ಮಗನ. ಅಲ್ರಿ, ಅವ್ರು ನನ್ನ ಹಂಗ ಬೇಯಾಕತ್ತಿರ್ರಿ.
ಮತ್ತೆ ನಿನ್ನ ಕೈ ಕಡ್ಯಾಕ
ಕೈ ಮಾಡಿ ಮಾಡಿ ನನಗ ಹಂಗ ಬೇಯಾಕತ್ತಿರತ್ತ ನಿಮ್ಗೆ ಕೈ ಮಾಡಿ ಹೇಳಾಕತ್ತೀನ್ರಿ.
ಎಷ್ಟು ಬಾಕಿ ವಸೂಲತ್ತ ಅದನ್ನ ಬಗಳ.
ಯಾರು ಒಂದ್ ರೂಪಾಯಿ ಕೊಟ್ಟಿಲ್ರಿ. ಸ್ವಚ್ಛ ಹೇಳ್ರಿ ಮಗನ, ಇದೊಮ್ಮೆ ದುಡ್ಡು ಕೇಳಾಕ ಬಂದದ, ಇನ್ನೊಮ್ಮೆ ಕೇಳಾಕ ಬಂದಿ ಕಾಲು ಮರಿ ಕಾವು ಆಸೆ ಬಡಿತ ಅಂತ ಹೇಳ್ಯಾರ ನಮ್ಗೆ. ಯಾರು ಒಂದ್ ರೂಪಾಯಿನೂ ಕೊಟ್ಟಿಲ್ರಿ.
ಏ ಅವ್ರು ಹೇಳಿದ ಕೇಳಾಕ ಇಟ್ಟುಕೊಂಡನಿ ನಮ್ಮ ಮಗನ ನೀನು ಬಟ್ಟಿ ವಸೂಲಿ ಮಾಡಕ್ ಇಟ್ಕೊಂಡನಿ.
ಬಡ್ಡಿ ಕೊಡ್ಲಿಕ್ಕಂದ್ರ ಏನ್ರಿ, ನಾನು ಮನದಿಂದ ತಂದು ಕೊಡ್ಲೆ ನಿಮಗ? ಅವ್ರು ಕೊಡ್ಲಿಲ್ಲ ಕೊಟ್ಟಿಲ್ಲ ಅಂತ ಹೇಳಾಕತ್ತೇನಿ ಹೋಗಿ ನಾ ಬಂದಿಲ್ಲಿ.
ನಿನ್ನ ಇಟ್ಕೋ ಬದಲು ಒಂದು ಹೆಣ್ಣಾಗಿ ಇಟ್ಕೊಂಡು ನೀನಂದ್ರ ಮರ್ಯಾದೆ ಸಿಗ್ತೈತಿ.
ಏನು ಮಾತಾಡ್ತೀರಿ, ಏನು ಮಾತಾಡ್ತೀರಿ? ಇಟ್ಕೋತಾನಂದ್ರ ಮನುಷ್ಯರು ಏನ್ ತಿಳ್ಕೊಂಡಾರ? ನಾವು ಗಂಡಸರ್ನ ಇಟ್ಕೋತಾರ ಯಾರ್ರೇ?
ಗಂಡಸಾಗಿದೆ ಲೆಕ್ಕಪತ್ರ ಬರೆಯಾಕ ಇಟ್ಕೊಂಡು ಜೇರ್ಗಟ್ಟ ಹೆಂಗಸಾಗಿದೆ ಅಂದ್ರೆ ಮಗನ ನೀನು ಮುಸುರಿ ತಿಕ್ಕಾಕಿ ಇಟ್ಕೋತೀನಿ ಅಡಿಗೆ ಮನೆಯಾಗ.
ಏನು ಮಾತಾಡ್ತೀರಿ, ಏನು ಮಾತಾಡ್ತೀರಿ? ಇನ್ನೊಂದಾಗದ್ರಿ, ಅವ್ ಧರ್ಮನ ಬಂದ ನಿಂತಾನ್ರಿ ಇಲ್ಲಿ ಹೊರಗ.
ಯಾರು ಬಂದಾರಂದಿ?
ಅದರಿ ಧರ್ಮನ ಬಂದ.
ನೀ ಅವ್ರ ಅಪ್ಪ ಹುಟ್ಟಿದ್ಯೋ ಅಥವಾ ಅವ್ ನಿಮ್ಮಪ್ಪ ಹುಟ್ಟ್ಯಾನೋ ಮಗನ?
ಏನ್ರಿ, ಅವ್ರ ಅಪ್ಪಗ ಅವ್ರು ಹುಟ್ಟಿರ್ತಾರ, ನಮ್ಮ ಅಪ್ಪಗ ನಾವು.
ಏಯ್! ಧರ್ಮ ಆ ಜನ್ಮದ ವೈರಿ ನನಗ.
ನಿನಗಿರ್ಬೋದು, ನನಗೇನು ಮಾಡಬೇಕಾಗೈತಿ?
ಅವನ ಹೆಸರು ಮನೆಯಾಗಿ ಎತ್ತಬೇಕಾದ್ರ ಎಲ್ಲಿ ನಿತ್ತನಿ, ಯಾರು ಎದುರು ನಿತ್ತ ನಾನು ಕಬರಿ ಇಟ್ಟುಕೊಂಡು ಮಾತಾಡ ಮಗನ. ಇಲ್ಲಿ ಯಾಕೆ ಬಂದವ?
ಯಾಂಬಲ್ರಿ, ಯಾರಿಗ್ ಗೊತ್ತೈತಿ? ಬಂದ್ ನಿಂತಾನ್ರಿ. ಗೌಡ್ರನ್ನ ಕೇಳಿ ಏನಂಬುದು ಒಳಗ್ ಕರಿತಂತಮ್ಮ, ಅಲ್ಲೇ ನಿಂದ್ರತ್ ಹೇಳಿ.
ಸರಿ.
ಧರ್ಮಣ್ಣ, ಲೇ ತಮ್ಮ, ಅಣ್ಣ ಧರ್ಮಣ್ಣ, ಬಾರಪ್ಪ ಒಳಗ್ ಬಾ. ಬಂದ್ರ ನೋಡ್ರಿ.
ನಮಸ್ಕಾರ ರೀ ದನ್ಯಾರ.
ನಮಸ್ಕಾರ. ಬಂದ ವಿಷಯ ಏನ?
ನೋಡ್ರಿ, ಯಾವ್ದು ಕಾರಣ ಇಲ್ದ ಈ ಧರ್ಮಪ್ಪ ಇನ್ನೊಬ್ಬರು ವರ್ಷಲ ತುಳಿಯಂಗಿಲ್ಲ. ಕಾರಣ ಏನಂದ್ರ ನಿಮ್ಮ ಆಳುಗಳೆಲ್ಲ ನಮ್ಮ ಕಬ್ಬಿನ ಪಡ ದನಗಳು ಹೋಗಿ ಮೀಸಾರಿ, ಅದಕ್ಕೆ ಪರಿಹಾರ ಕೇಳಕಂತ ಬಂದನ್ರಿ ಗೌಡ್ರ.
ಹೇಳಿ ಕಚೇರಿ ಬೈಲಿ.
ಬಡಿಬೇಡ್ರಿ, ಅದಕ್ಕೆ ಬಡಿತೀರಿ, ಎದಕ್ಕೆ ಬಡಿತೀರಿ ಹೇಳಿ ಹೇಳಿರಿ ಬಡ್ರಿ.
ನನಗ್ಯಾಕೆ ಡೊಕ್ತಿ ಹೆಣ್ಣಾಗಿ? ಏ ಸಲ ಹೇಳಿ ನಿನಗೆ, ಆ ಆಳುಗಳಿಗೆ ತಾಕೀತ ಮಾಡೋ, ಮಂದಿ ಹೊಲದಾಗ ಆಕಳ ಹೋಗಿಸಬೇಡ ಅಂತ. ಧರ್ಮನ ಮುಖ ನೋಡು. ರೈತ ಈ ರಾಷ್ಟ್ರದ ಸಂಪತ್ತ. ಅಂತವ್ರ ಮನಸ್ಸಿಗೆ ನೋವಾದ್ರ ನಮಗೆ ತಡ್ಕೊಳಕ್ಕಾಗಂಗಿಲ್ಲ. ಯಾಕಂದ್ರೆ ಅವ್ರ ಕಣ್ಣಾಗ ನೀರು ಬಂದ್ರ ನಮ್ಮ ಕಣ್ಣಾಗ ರಕ್ತ ಬರ್ತಾವ.
ನಿಮ್ಮ ಕಣ್ಣಾಗ ರಗತ್ ಬರ್ತಾವ, ನಮ್ಮ ಕಪಾಳ ಗಡ್ಡಿ ತುಂಬ ಕಿವಿ ಗಡ್ಡಿ ತುಂಬ ನೆತ್ರ ಬರ್ತಾವ.
ಹೌದು. ಏಯ್ ಧರ್ಮ ನೋಡು, ಇನ್ನೊಮ್ಮೆ ನಿನ್ನ ಹೊಲದಾಗ ಆಕಳ ಬಿಡಿಬೇಡ ಅಂತ ಹೇಳ್ತಾನಲ್ಲ.
ದನ್ಯಾರ, ನೀವು ಮಾತಾಡೋ ಮಾತು ಒಂದ್ ಸ್ವಲ್ಪ ಪರ್ಕ ಅನ್ಸತೈತ್ರಿ.
ಏ ತಮ್ಮ,
ಯಾಕಂದ್ರ ನನ್ನ ಹೊಲ ಬಿಟ್ಟು ಇನ್ನೊಬ್ಬರ ಹೊಲ ಮೇಯ್ಲಿ ಅಂತ ಹೇಳಕತ್ತೀರಿ.
ಅಂದ್ರೆ ಇದರ ಮಾತಿನ ಅರ್ಥ?
ಏನಿಲ್ರಪ್ಪ, ನಾವೆಷ್ಟೋ ಅಲ್ಲಿ ಬಡವ್ರ, ಅದ ಬೆಳೆ ಎಲ್ಲ ಹಾಳಾಗೈತ್ರಿ, ಅದಕ್ಕೆ ಪರಿಹಾರ ಕೇಳಕ್ ಬಂದನ್ರಿ ಅಪ್ಪರ.
ಏ, ನಾ ಕೊಡಂಗಿಲ್ಲ. ನಿನ್ನಂತವ್ರು ದಿವಸ ಒಬ್ಬರ ಬಾಗಿಲಾಗ ನಾಯಿ ಹಂಗ ನಿಂತ ಬಗಳ್ತಾರೆ ನನಗೆ, ಆದ ನುಕ್ಸಾನ್ ಆಗೈತ್ರಿ ಅಪ್ಪ, ಇದನ್ನ ಪರಿಹಾರ ಕೊಡ್ರಿ ಅಂತ.
ಆ ದಿವಸ ಸತ್ರ ಅಳ್ಳವ್ರ ಯಾರ?
ಗೌಡ್ರ ಗೌಡ್ರ, ನೀವು ಮನುಷ್ಯರಂದ್ರೆ ಮನುಷ್ಯರ ಅಲ್ರಿ. ಒಟ್ಟ 5 ವರ್ಷ ಇಲೆಕ್ಷನ್ ನಿಂದಿರ್ತೀರಿ, ದಾರು ತಂದ ಮನ್ಯಾಗ ಓದ್ತೀರಿ, ಆಳುಗಳೆಲ್ಲ ಕುಡ್ದಿಂತವ್ರು ಹೊಲ ಮೇಯಿಸ್ತಾರ. ಪಾಪ ಅವ್ರ ಪರಿಹಾರ ಕೇಳಕ್ ಬಂದ್ರೆ ನಾ ಕೊಡಂಗಿಲ್ಲ ಅಂತ ಹೇಳ್ತೀರಿ.
ಅಪ್ಪರ, ನೀವು ಪರಿಹಾರ ಕೊಡುದಂದ್ರ ನಮ್ಗೆ ಬಹಳ ಕಷ್ಟ ಐತ್ರಿ. ಈ ರೈತರ ಆ ಕಬ್ಬಿನ ಮೇಲೆ ಬದುಕಿದವ್ರಿ. ಅಂತದ್ರಾಗ ನನ್ನ ತಮ್ಮ ಬೆಂಗಳೂರಾಗ ಸಾಲಿ ಕಲಿಯಾಕದನ್ರಿ. ಅದ ಬಂದ ಬೆಳೆದಿಂದ ನನ್ನ ತಮ್ಮನ ಸಾಲಿ ಕಲಿಸ್ಬೇಕಂತ ಹೇಳಿ ಅದ ಬೆಳೆ ನಾಸಾಗಿ ಹೋದ್ರ ನಮ್ಮ ಬಡವ್ರ ಗತಿ ಏನ್ರಪ್ಪ? ಹಾಗೆಲ್ಲ ಇಲ್ಲ ನಾಕೋಬೇಡ್ರಿ
ಬಂದದೇನ ಪಂಚಾಯತಿ ಕೂಡಿಸ್ತೇನ? ಏನ ಕಂಪ್ಲೀಟ್ ಕೊಡ್ತೀಯೋ? ಏನ್ ಮಾಡ್ತಿ ಮಾಡ್ಕೊ ಹೋಗ.
ಹೋಗ ಕೊಡ ಕಂಪ್ಲೇಂಟ್.
ಒಂದು ಕೆಲವು ನಯ್ಯ ಪೈಸೆ ಕೊಡಂಗಿಲ್ಲ ನಿನಗ.
ಅಪ್ಪರ. ಕೋಟಿ ಕಚೇರಿ ಅಂತ ಹೋದ್ರ ಕತ್ತಿಗೆ ಸಿಕ್ಕರ ಮರ್ಯಾದೆ ಇರುದಿಲ್ರಿ. ಯಾಕಂದ್ರ ನೀವು 40 ಹಳ್ಳಿ ನ್ಯಾಯ ಮಾಡು ಮನಿತಾನ್ರಿ. ನಿಮ್ಮ ಅಜ್ಜವರು, ನಿಮ್ಮ ಅಜ್ಜನವರು, ನಿಮ್ಮ ತಂದೆಯವರು ಬಡವರು ಕಷ್ಟ ಐತಿ ಅಂತ ಹೇಳಿ ನಿಮ್ಮ ಮನೆಗೆ ಬಂದ್ರ ಅವರ ಹೊಟ್ಟಿಲೆ ಹುಟ್ಟಿದ ಮಕ್ಕಳಂತೆ ಸಹಾಯ ಮಾಡಿ ಕಳಿಸ್ತೀರಿ. ಅಂತ ಗುಂಡವ್ರಂತ ಹೇಳಿಕಿನ ನಾನು ನಿಮ್ಮ ಸಹಾಯ ಕೇಳಕ್ಕೆ ಬಂದನ್ರಿ. ಹಾಗೆಲ್ಲ ಇಲ್ಲ ಅನ್ಬೇಡ್ರಿ, ನಿಮ್ಮ ಕೈ ಮುಗಿದು ಕೇಳ.
ಅಪ್ಪ ಹಚ್ಚಿದ ಮರ ಅಂತೇಳಿ ಮಕ್ಕಳದ ಕುರ್ಲ ಹಾಕುವಕ ಬರ್ತೈತಿನ? ನಮ್ಮಪ್ಪ ನಮ್ಮ ಮುತ್ಯ ಬೇಕಾದಂಗೆ ಸಹಾಯ ಮಾಡ್ಯಾರ ಅಂತೇಳಿ ನಿಮ್ಮಂತ ಬಡ ಭಿಕಾರಿಗಳು ಸಾಕಷ್ಟು ಮಂದಿ ಬರ್ತಾರ. ಕೊಡಂಗಿಲ್ಲ ತಗೊಂಡ್ ಹೇಳಿದ್ರೆ ಮುಗಿಯಂಗಿಲ್ಲ.
ಅಪ್ಪರ
ಕಾಲು ಬೀಳ್ತಾನ ಬಂದ
ಅಪ್ಪರ, ನನ್ನ ತಮ್ಮನಿಗೋಸ್ಕರ ರಾತ್ರಿ ಹಗಲಿ ಕಷ್ಟಪಡಕತ್ತೇನ್ರಿ. ನೀವ ದೊಡ್ಡ ಊರಾದ ಗೌಡ್ರು, ಈ ಬಡವನ ಕೈ ಬಿಟ್ರ ಬಾಯಿ ಕೆರಿ ನೋಡ್ಕೋಬೇಕಾಕತ್ರಿ, ಬಾಯಿ ಕೆರಿ ನೋಡ್ಕೋಬೇಕತ್ರಿ. ಹಂಗ ಇಲ್ಲ ನಾಕ್ ಹೋಗ್ಬೇಡ್ರಿ ಅಪ್ಪರ, ಇಲ್ಲ ನಾಕ್ ಹೋಗ್ಬೇಡ್ರಿ.
ಧರ್ಮ. ಹಿಂಗ ಕಾಲು ಬೀಳೋದ್ರಿಂದ ರೊಕ್ಕ ಸಿಗಂಗಿದ್ದು ಅಂದ್ರ ಎಷ್ಟು ಮಂದಿ ಕಾಲು ಬೀಳ ಹೇಳಿ?
ಏ ತಮ್ಮ
ನೀ ಕಾಲು ಬಿದ್ದ ಕಾಲುಂಗ್ರು ಉಚ್ಕೋ ಜಾತಿಗೆ ಸೇರಿದವ.
ಅಣ್ಣಾರ್ರಿ ಬರ್ರಿ, ಯಾರು ಇದ್ರ ಬರ್ರಿ. ನಮ್ಮ ಗೌಡ್ರು ನೀವು ದುಡ್ಡು ಕೊಡ್ತೀನಂದ್ರ ಕಾಲು ಬೀಳ್ತಾರ, ಬರ್ರಿ ಗೌಡ್ರು. ಅವ್ರು ಬಂದು ಬೀಳ್ತಾರ.
ನಿಂದು ತಿಂಡೇ ಬಾಳಿದ್ದಂಗೈತೆ ಮಗನ, ಒಬ್ಬನಾರ ಎಬ್ಸ.
ಏ ಬರ್ರಿ, ನಾನು ನಿಮ್ಮ ಕಾಲು ಬೀಳ್ತಾರೆ, ನಾನು ಸಲುವಾಗಿರೇ ಬರ್ರಿ. ಕಾಲು ಬೀಳ್ತಾರ ನಮ್ಮ ಗೌಡ್ರು ಗ್ಯಾರಂಟಿ. ಮತ್ತೆ ಬರ್ರಿ,
ರೊಕ್ಕ ಕೊಡೋದಕ್ಕೈತೆ ರೊಕ್ಕ.
10 5 ಕೊಡ್ತಾರಲ್ಲ, 2 ರೂಪಾಯಿನೂ ಕೊಟ್ಟು ಕಾಲು ಬೀಳ್ಸ್ಕೊಂಡು ಹೋಗಿ ಬರ್ರಿ.
ಅಪ್ಪರ, ಈಗ ಹರಟೆ ಆಡು ಸಮಯವೇ ಅಲ್ರಿ. ನನಗ ಬಹಳ ಕಷ್ಟ ಆಗತೈತ್ರಿ. ಯಾಕಂದ್ರ ಈ ರೈತ ಆ ಬೆಳೆ ನಂಬ್ಕೊಂಡು ಬಂದವ್ರಿ. ಅದನ್ನ ಆಸಾಗಿ ಹೋಗ್ತಂದ್ರ ನಾ ಉಳಿದಿಲ್ರಿ ಅಪ್ಪಾರ, ಉಳಿದಿಲ್ಲ. ನಂದರ ಕಷ್ಟ ನೋಡ್ರಿ ಅಪ್ಪಾರ, ನಂದರ ಕಷ್ಟ.
ಏ, ಈ ಶ್ರೀಕಾಂತ್ ಗೌಡ ಯಾರಿಗೆ ಹಂಗ ರೊಕ್ಕ ಕೊಟ್ಟವಲ್ಲ. ನಾನ್ ನಿನಗೆ ರೊಕ್ಕ ಕೊಡ್ಬೇಕಾದ್ರೆ ಏನಾದ್ರೂ ನಿಂದ ಅಡ ಇಡಬೇಕಿ ಬಡದಾಗಿಲ್ಲ.
ಅಪ್ಪಾರ, ಅಡ ಇಡುವಂತ ಈ ಬಡವನತಿಕ ಅಂತದ್ ಏನೈತ್ರಿ ಅಪ್ಪಾರ, ಅಂತದ್ ಏನೈತಿ?
ಏ, ಪ್ರಪಂಚದಲ್ಲಿ ಬಾತಕ ಬಾರದ ವಸ್ತು ಯಾವುದೂ ಇಲ್ಲ. 20 ರೂಪಾಯಿ ಕೊಟ್ಟು ನೀರು ಕುಡಿದ ಬಾಟ್ಲಿ ತೆಗೆದು ಅದನ್ನ 20 ರೂಪಾಯಿ ಕಿಲೋದಂಗ ಮಾರಿ ಎಷ್ಟೋ ಮಂದಿ ಜೀವನ ಸಾಗಿಸ್ತಾರ. ಹಂಗ ಪ್ರಪಂಚದಾಗ ಯಾವುದು ಬಾತಕ ಬಾರದ ವಸ್ತು ಇಲ್ಲ. ಐತಿ ನಿನ್ನ ಮನೆಯಾಗ ಬಾತಕ್ಕಲಾರದ ವಸ್ತು.
ಗೌಡ್ರ,
ಐತ್ರಿ ಅಪ್ಪ, ಐತಿ.
ಹಿರಿಯರ ಹಿರಿಯರ, ಯಾರು ಎಲ್ಲರಿ ಖಾಲಿ ಡಬ್ಬೆದು ಭಾಳ ಬಿದ್ದಿದ್ರ ಹೇಳ್ರಿ, ದೊಡ್ಡ ಚೀಲ ತಗೊಂಡ್ ನಮ್ಮ ಗೌಡ್ರ ಆರ್ಸಾಕ್ ಬರ್ತಾರ್ರಿ.
ಅವ್ರು ಕೇಳಿದ್ರನ?
ಇಲ್ಲ, ಮತ್ತೆ ಹೇಳ್ಬೇಕು.
ಅಪ್ಪಾರ, ನೀವು ಹೇಳುದ್ರಾಗೂ ಕರೆ ಐತ್ರಿ. ಈ ಬಡವನತಿಕ 3 ಎಕರೆ ಹೊಲ, ಒಂದು ಮುರುಕ ಪತ್ರಾಸ್ ಮನಿ ಬಿಟ್ರೆ ಏನೈತ್ರಿ ಅಪ್ಪ ನನ್ನ ಕಡಾಡುದು?
ನೋಡಿ ಧರ್ಮ, ಸುತ್ತಿ ಬಳಸಿ ಮಾತಾಡೋದ್ರಲ್ಲಿ ಅರ್ಥ ಇಲ್ಲ. ನಿನ್ನ ಕೈ ತುಂಬ ರೊಕ್ಕ ನಾ ಕೊಡಬೇಕಾದ್ರೆ
ರೊಕ್ಕ ಕೊಡ್ಬೇಕಾದ್ರ ರೀ
ಒಂದ್ ರಾತ್ರಿ ನಿನ್ನ ಹೆಂಡತಿ ನನ್ನ ಹತ್ತಿರ ಮನಗ ಕಳ್ಸ.
ಏ ಗೌಡ! ಏ ಕೆಟ್ಟ ಸೋಳ ಮಗನ, ನಿನ್ನ ಬೇದ್ರ ನನ್ನ ತಾಯಿನ ಬೇದಂಗ ಆಕತ್ತಿ. ಎಲ್ಲೇ ಗೌಡ, ನೀ ನಿಂತಿದ ಈ ಭೂಮಿ ತಾಯಿ ಒಂದು ಹೆಣ್ಣು, ನೀ ಕುಡಿತಿರುವ ಜಲ ಒಂದು ಹೆಣ್ಣು. ಅಷ್ಟಲ್ಲೇ ಮಗನ, ನಿನಗ ಜನ್ಮ ಕೊಟ್ಟ ತಾಯಿ ಒಂದು ಹೆಣ್ಣು. ಏನಂದ್ರೆ ಮಗನ, ನನ್ನ ಹೆಂಡತಿ ನಿನ್ನ ಮಕ್ಕದಾಗ ಕಲಿಸಿಕೊಡ್ಬೇಕಾ? ಲೇ ಗೌಡ, ನಿನಗೂ ಒಬ್ಬಕ್ಕಿ 18 ವರ್ಷದ ತಂಗಿದಾಳ. ಒಂದ್ ರಾತ್ರಿ ನನ್ನ ಮಕ್ಕದಾಗ ಕಳಸಂದ್ರ ಏನಾಕತ್ತಿರೋ ಮಗನ?
ಏ ಲೇ ಹಲಕಟ್ಟ ನನ್ನ ಮಗನ, ಏನ ಹಿಂಗ ಎಲ್ಲಾರ ಕೇಳಿದ್ರೆ ಮಗನ ತಲೆಯಾಗ ಬೂಟ್ ಬೂಟ್ ಆಡಿಸಿ ಬಿಡ್ತೀವಿ ನಾವು.
ಲೆಕ್ಕಾಚಾರಿ, ನೀವ ದೊಡ್ಡ ಸಾಹುಕಾರರು, ಪೂರ್ತಿ ಹೊಡಿತೀರಿ. ನಾವು ರೈತರು ಎದುರೇ ಹೊಡಿಬೇಕಡೆ ಬಿಡ, ಎಕ್ರ ಎಕ್ರ ಹರಿದಂಗ ಹೊಡಿಬೇಕ. ಲೇ ಗೌಡ, ಇದೊಂದು ದೇವಸ್ಥಾನ ಅಂತ ತಿಳಿದಿರಿ, ನೀನೊಬ್ಬ ದೇವರು ಅಂತ ತಿಳಿದಿದೆ. ಇದು ದೇವಸ್ಥಾನ ಅಲ್ಲ, ನೀನೊಬ್ಬ ದೇವರು ಅಲ್ಲ. ದೇವರಿಗೆ ಕಾಯಿ ಕರ್ಪೂರಿ ಪೂಜೆ ಮಾಡ್ತಾರ.
ದೇವಿಗೆ ಎದುರೇ ಮಾಡ್ತಾರ ಚಪ್ಪಲೆ ಚಪ್ಪಲೆ. ಏ ಗೌಡ, ಆ ಕಡೆ ನೋಡತ್ತಿದ್ರೆ ಮಗನೇ, ಈ ಕಡೆ ನೋಡ. ಏ ಗೌಡ, ಈ ವಿಷಯ ನನ್ನಿಂದ ಇಬ್ಬರು ನಡಬಾರಕೈತಿ. ಈ ವಿಷಯ ಎಲ್ಲೇ ಮುಂದುವರೆದ ಕರಿ ಆದ್ರ ಮಗನ ಚಿಂಚಾಯಿ ಕಡಿತನ, ಹುಷಾರ. ಲೇ ಗೌಡ, ಇನ್ನೊಂದು ಮಾತು ಹೇಳ್ತಾನ. ಈ ವಿಷಯ ನನ್ನ ತಮ್ಮನಿಗೆ ಗೊತ್ತಾದ್ರ ನಿನ್ನ ಕಡದ ಮೂರ ಬಾಗಿ ಶಿವಾಗಲಿ ತೋರ್ನ ಕಟ್ಟತನ. ಮಗ್ಗ ನನ್ನ ಹೆಂಡತಿ ಬೇಕತ್ತ ಹೆಂಡತಿ. ಲೇ ಲೆಕ್ಕಾಚಾರಿ, ಆ ಗೌಡನ ಕೂಡ ನೀನು ಅಲ್ಲೇರ ಮೈ ಮುರಿಯಾಕ ಬಂದೆ ಅಂದ್ರ ಮಗನ ನನ್ನ ಮುರಿಯಾಕ.
ಇದು ಬೇಕಾಗಿತ್ತು ನನಗೆ, ಇದು ಬೇಕಾಗಿತ್ತು. ಇದು ಯಾರು ಹಾಕೊಂಡಂಗ ಹಾಕೊಂಡು ಒಳಗೆ. ಏನು ಬಡಿತೀರಿ, ಏನು ಬಡಿತೀರಿ? ಅದೇ ಚಪ್ಪಲಿ ಬಡಿತೀರಿ.
ಏಯ್! ಕರಿ ಹಟ್ಟಿ ಉರಿಯಾಗ ಬಾಯಿ ಮಾಡಿದ್ರೆ ಆರಿ ಹೋಗ್ತದ ಮಗನ.
ಅವ್ರಿಗೆ ಅನ್ಲಿಕ್ಕಂದ್ರ ಯಾಕೆ ನಿನಗೆ ಚಪ್ಪಲ್?
ಏಯ್! ಏಕೋ ಚಿಕ್ಕ ಒಬ್ಬ ರೈತ ಇವತ್ತು ಈ ಮನೆಯಾಗ ಬಂದ ನನಗ ಚಪ್ಪಲ ಹಾರಿಸುವಾದಂದ್ರ ಲೆಕ್ಕಾಚಾರಿ, ಇದನ್ನ ಓಡ ಇಡಗೊಳಗ.
ಎಲ್ಲಿ ಜಗಲಿ ಮ್ಯಾಲ ಓದಿಟ್ಟು ಪೂಜೆ ಮಾಡ್ಲೇನ್ರಿ? ಹರಿಯಾಗಿ ಎದ್ದು ಕೂಡಲೇ ಪೂಜೆ ಮಾಡಿ ಜಳಕ ಮಾಡಿ ಮಾಡಿ ನಮಸ್ಕಾರ ಮಾಡಕ್ಕಿದ್ರಿ ಅದು.
ಏಯ್, ಈ ಶ್ರೀಕಾಂತ ಗೌಡ ಯಾರನ್ನು ಹಂಗ ಸುಮ್ಮನೆ ಬಿಡುವುದಿಲ್ಲ. ಇವತ್ತು ದರಿಮ ನನ್ನ ಎದುರು ಈ ಒಂದು ಚಪ್ಪಲ ಹಾರಿಸೋಗನಂದ್ರ ಬೇಕಲ್ಲ, ಸೇಡಿಗೆ ಸೇಡು, ಮುಯಿಗೆ ಮೊಯಿ.
ಆ ಮಗ ಚಪ್ಪಲ್ ಏನ್ ಹಾರಿಸಿ?
ಇವತ್ತು ಒಂದು ಕೊಟ್ಟು ಹೋಗ್ಯಾನ, ಇದರ ಪ್ರತಿಫಲವಾಗಿ ನಾ ಎರಡು ಕೊಡಬೇಕ.
ಅದ್ರ ಸಲುವಾಗಿ ನಾನು ನಾಲ್ಕು ಕೊಡ್ಬೇಕನ್ನತ್ತೀನಿ. ಆ ಮಗನ ಹಿಂಗ್ ಕಚ್ಚ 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 ತುಳಿಬೇಕನ್ನಕತ್ತೀನಿ. ಅಲ್ರಿ, ಹಿಂಗ್ ಬೇಸ್ಕೊಂಡು ಹೆಂಗದು ಸುಮ್ಮಿರುದು?
ಆ ಮಗ ನಿನ್ನ ಜಾಡಿಸಿ ಎದ್ದು ಹೋದಾಗ ಸುಮ್
ಬರೀ ಬಟ್ಟ.
ಆದ ಬಳಕ ತಗೋತೇನೆ ಮಗನ, ತುಳಿತನ. ತಗೋ ಇದನ್ನ. ಇಡು ಒಳಗ.
ಹೌದ? ಆ ದರ್ಬ್ಯಾ ಹೋಗ ಏನ್ ಹೇಳಿ ಹೋದ?
ಏನ್ ಹೇಳಿ ಹೋಗ್ಕಣ್ರಿ, ಚಪ್ಪಲ್ ಹಾರಿಸಿದ, ಮನಗಡೆ ಪೂಜೆ ಮಾಡಿದ ಹಾ.
ಏಯ್! ಈ ವಿಷಯ ಏನಾದ್ರೂ ನನ್ನ ತಮ್ಮ ಗೊತ್ತಾದ್ರೆ ನನ್ನ ಕಡದ ಅಕ್ಷಿ ಬಗಲು ಕಟ್ತಾನಂತ.
ಹ್ಮ್, ಮತ್ ಹೌದ್ರಿ.
ನೋಡ, ಏನು ಮಾಡ್ತೀವಿ ನನಗೆ ಗೊತ್ತಿಲ್ಲ. ಇವತ್ತು ಅವ್ರ ತಮ್ಮನ ಫೋನ್ ನಂಬರ್ ನನಗೆ ಬೇಕ.
ನೀವೇನು ಮನುಷ್ಯನ ಮಕ್ಕಳದ್ರಿ, ಏನು ದನದ ಮಕ್ಕಳದ್ರಿ ಅವ್ರು? ಅಲ್ರಿ, ಹೋಗಿ ಹೋಗಿ ಹೆಣ್ಮಕ್ಳ ನಂಬರ್ ತಗೊಂಡು ಮಾತು ಹೇಳ್ತಾರೆ ಇನ್ಕತಕ. ಈಗ ಹೋಗಿ ಗಂಡಸರ ನಂಬರ್ ತಗೊಂಡ್ರೆ ಏನ್ ನಾಚಿಕೆ ಬರ್ತಾರೆ.
ಏಯ್! ಅದರಾಗಿನ ಸುಖ ನಿನಗೇನು ಗೊತ್ತೈತಲ್ಲ ಮುಗಿಸೋಳಿ ಮಗ. ನಡೆ!
ಉರಿಯುತ್ತಿದೆ, ಎದೆ ಉರಿಯುತ್ತಿದೆ, ರಣ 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 ರಕ್ತವು ಕುದಿ.
ನೋಡಿದ ನನಗಿದ ಘಟಸರ್ಪವನ್ನು ಬಡಿದೆಬ್ಬಿಸಿದಿ. ಹೆಡಿಗೆತ್ತಿದ ಈ ಘಟಸರ್ಪ ನಿನ್ನನ್ನು ಸುಮ್ಮನೆ ಬಿಡ್ಬೇಕೆಂದು ತಿಳ್ಕೊಂಡಿಯ? ಇಲ್ಲ! ನೀನು ತುಂಬಿದ ಮನೆ ಸಂಸಾರವನ್ನು ಸರ್ವನಾಶ ಮಾಡುವವರೆಗೆ ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲ. ಅದಕ್ಕಿಂತ ಮೊದಲ ಚಂದುಳ ಚಲುವಿಯಾದ ನಿನ್ನ ಹೆಂಡತಿ ಸಾವಿತ್ರಿ, ಆಕಿನ ಹೇಗಾದರೂ ಮಾಡಿ ನನ್ನ ಒಳಗೆ ಮಾಡಿಕೊಂಡಿದ್ದರೆ ನನ್ನ ಹೆಸರು ಶ್ರೀಕಾಂತಗೌಡನ.